ಯಾರು ಇಲ್ಲಿ ದ್ವೇಷನ ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇಟ್ಕೊಂಡು ಓಡಾಡೋಂಥವ್ರು ಇಲ್ಲ, ಎಕ್ಸೆಪ್ಟ್ Sudhakar. Sudhakar ನನ್ನ ತಾಲೂಕಿಗೆ, ನನ್ನ ಜಿಲ್ಲೆಗೆ ಶಾಪ. ಅವ್ನು ಇ ಎಮ್ ಐ ಕಟ್ಟಬೇಕು, ಕಳ್ತನ ಮಾಡಿದ್ರೆ ಇನ್ನೇನೋ ಮಾಡ್ತಾನೆ Sudhakar. ಸರಿನೇನೋ ನೀನು ಮಾಡ್ತಾ ಇರೋದು? ಆ ಜನಗಳ ಶಾಪ ನಿನ್ಗಿರುತ್ತೇನೋ, ನಿನ್ಗೆ ಬಿಡ್ತದೇನೋ? ಎಷ್ಟು ಜನಗಳ ಶಾಪ ಕಣಲೇ. ತಾಳಿ ತಾಳಿ ಸರ ಅಡ ಇಟ್ಟವ್ರೆ ಅಂತ ಬರ್ದಿದ್ದೀನಿ ನಾನು. ನಿಂಗೆ ತಡಿಯೋಕ್ಕಾದ್ರೆ ತಡಿ. ಇಂತಹ ಭ್ರಷ್ಟರ ಕಡಿವಾಣ ಹಾಕಿದ್ರೆ ಮಾತ್ರನೇ. ನಾನು ಯಾವುದೇ ಊಹಾಪೋಹಗಳಿಗೆ ಮಾತಾಡೋಕೆ ಹೋಗಲ್ಲ ಸರ್. ಅವತ್ತು ಹತ್ತು ಜನದಲ್ಲೂ ಸಹ ಯಾರು ನಮ್ಮ ಗ್ರಾಮಾಂತರ ಏನು ಅಧ್ಯಕ್ಷರಿದ್ದಾರೆ ಸಂತೋಷ್ ಅಂತ, ಆ ಹುಡುಗನ ನಾನೇನು ಕೇಳಿಲ್ಲ, ಯಾರೋ ಹೇಳಿದ್ರು ಅವರು ಇದ್ರು ಅಂತ. ಅವರೇ ಫೋನ್ ಮಾಡಿದ್ರು, ಅಣ್ಣ ನಾನು ಬಂದಿಲ್ಲ ಅಣ್ಣ, ನನ್ನ ಪಕ್ಷ ಇಂಪಾರ್ಟೆಂಟ್. ನಾನು ಅಲ್ಲಿ ಬಂದೆ, ಅವ್ರು ಯಾರೋ ಮೂರ್ನಾಲ್ಕು ಜನ ಕೂಗಾಡ್ತಿದ್ರಣ್ಣ. ಅಷ್ಟು ಬಿಟ್ಟರೆ ಅವ್ರು ಮುನ್ನೂರು ಜನ ಹೋಗಿ ಅಂತ ಹೇಳಿದ್ರು, ಅದು ನನಗೆ ಗೊತ್ತಿಲ್ದಿರೋದು ನಾನು ಮಾತಾಡೋದೇ ಇಲ್ಲ ಸರ್. ಅದ್ರ ಜೊತೆಗೆ ಅವತ್ತು ಕೃಷ್ಣಮೂರ್ತಿಯವರು ನಾನು ಮಾತಾಡಿದೆ. ಕೃಷ್ಣಮೂರ್ತಿಯವ್ರನ್ನು ಮಾತಾಡಿ ಯಾಕಣ್ಣ ಅಂದೆ, ಏನೋ ಕೆಟ್ಟಗಳಿಗೆ ಆಗೋಯ್ತು ಬಿಡೋಣ, ಜೊತೆ ಕೆಲಸ ಮಾಡೋಣ ಅಂತ ಹೇಳಿದ್ರು. ಯಾರು ಇಲ್ಲಿ ದ್ವೇಷನ ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇಟ್ಕೊಂಡು ಓಡಾಡೋಂಥವ್ರು ಇಲ್ಲ, ಎಕ್ಸೆಪ್ಟ್ Sudhakar. Sudhakar ನನ್ನ ತಾಲೂಕಿಗೆ, ನನ್ನ ಜಿಲ್ಲೆಗೆ ಶಾಪ. ನೋಡಿ ಸರ್, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ರಿಯಲ್ ಎಸ್ಟೇಟ್ ಮಾಡೋದು ತಪ್ಪು ಅಂತ ಯಾರಾದರೂ ಇದ್ದರೆ ಕಾನೂನು ತರಲಿ, ರಿಯಲ್ ಎಸ್ಟೇಟ್ ಮಾಡಬೇಡ ಅಂತೇಳಿ. ರಿಯಲ್ ಎಸ್ಟೇಟು ಒಂದು ಉದ್ಯಮ ಸರ್. ರಿಯಲ್ ಎಸ್ಟೇಟಲ್ಲಿ ನಾವು ಅಪ್ರೂವಲ್ ತಗೊತೀವಿ, ಕೆಲಸ ಮಾಡ್ತೀವಿ. ಅಪ್ರೂವಲ್ಸ್ ಕೊಡ್ದಿರ ಆಟ ಆಡ್ಸೋದು ನೀನಲ್ಲಪ್ಪ. ಜನ ಕಳ್ತನ ಮಾಡೋದಕ್ಕೆ ಅವಕಾಶ ಮಾಡ್ಕೊಡೋದು, ಅವ್ರನ್ನ ಪ್ರೇರೇಪಿಸೋದು ನೀನಲ್ಲಪ್ಪ. ಕನ್ವರ್ಷನ್ ಆಗದಿರ ಎಷ್ಟು ಪ್ರಶಾಂತವಾಗಿದ್ದಾರೆ ಇವತ್ತು Chikkaballapur. ಕನ್ವರ್ಷನ್ ಆಗ್ಬೇಕಂತಂದ್ರೆ ಇಲ್ಲ ಅವಾಗ, ಹಾ ಅಪ್ರೂವಲ್ ಆಗ್ಬೇಕಂದ್ರೆ ಇಲ್ಲ. ತೆಗೆದು ನೋಡಿ ನಿಂದು ಆ ಗಣಿಗಾರಿಕೆ ಪಾಪ, ಆ ಗಣಿಗಾರಿಕೆ ಮಾಡೋರ್ನ ನೋಡ್ಬೇಕು, ಯಾಕೆ ಕಳ್ತನ ಮಾಡ್ತಾರೆ ಅವರು? ರಾಯಲ್ಟಿ ಕೊಡಬೇಕು ಅಂದ್ರೆ ಅವ್ರಿಗೊಂದು ಸಿ ಫಾರ್ಮ್ ಇರಬೇಕು, ಅವ್ರಿಗೊಂದು ಬಿ ಒನ್ ಆಗಬೇಕು, ಅವ್ರಿಗೆ ಬುಕ್ ರೆಡಿ ಆಗಬೇಕು. ಆಗ್ದಿರಂಗೆ ನೀನು ನೋಡಿದ್ರೆ ಅವ್ನು ಇ ಎಮ್ ಐ ಕಟ್ಟಬೇಕು, ಕಳ್ತನ ಮಾಡಿದ್ರೆ ಇನ್ನೇನೋ ಮಾಡ್ತಾನೆ Sudhakar. ಸರಿನೇನೋ ನೀನು ಮಾಡ್ತಾ ಇರೋದು? ಆ ಜನಗಳ ಶಾಪ ನಿನ್ಗಿರುತ್ತೇನೋ, ನಿನ್ಗೆ ಬಿಡ್ತದೇನೋ? ಎಷ್ಟು ಜನಗಳ ಶಾಪ ಕಣಲೇ. ಪ್ರೈಮ್ ಮಿನಿಸ್ಟ್ರಿಗೆ ನೀನು ಕಾಂಗ್ರೆಸ್ಸಲ್ಲಿದ್ದಾಗೆ ನಾನು ಲೆಟರ್ ಬರ್ದಿದ್ದೀನಿ, ಬೇಕಾದ್ರೆ ಇವಾಗ ತೆಗೆದು ತೋರಿಸ್ತೀನಿ. ತಾಳಿ ತಾಳಿ ಸರ ಅಡ ಇಟ್ಟವ್ರೆ ಅಂತ ಬರ್ದಿದ್ದೀನಿ ನಾನು, ಬೇಕಾದ್ರೆ ಮೇಲ್ ತೆಗೆದು ತೋರಿಸ್ತೀನಿ ನಿಂಗೆ. ಜನಗಳ ಪರ ನಾನು ಕೆಟ್ಟ ಕೆಲಸ ಮಾಡಿ ಬದುಕಬೇಕಾಗಿಲ್ಲ. ರಿಯಲ್ ಎಸ್ಟೇಟಲ್ಲಿ ನಾನು ದುಡ್ಡು ಮಾಡಿ ತಗೊಂಡೋಗಿ ವಿಜಯೇಂದ್ರ ಅವ್ರು ಕೊಡೋಕ್ಕೆ, ವಿಜಯೇಂದ್ರ ಅಣ್ಣನ ನಂಗೆ ಪರಿಚಯನೇ ಇಲ್ಲ ರೀ. ವಿಜಯೇಂದ್ರ ಅಣ್ಣ ನಂಗೆ ಪರಿಚಯ ಆಗಿದ್ದೆ ನಾನು ರಾಜ್ಯಾಧ್ಯಕ್ಷ ಆದಮೇಲೆ, ಜಿಲ್ಲಾಧ್ಯಕ್ಷ ಆದಮೇಲೆ. ಜಿಲ್ಲಾಧ್ಯಕ್ಷ ಆಗಿ ನಾನು ಹೋಗಿ ಅಣ್ಣ ಬೊಕ್ಕೆ ಕೊಟ್ಟರೆ ಹತ್ತು ನಿಮಿಷ ನಂಗೆ ಟೈಮ್ ಕೊಟ್ಟರು, ಚೆನ್ನಾಗಿ ಕೆಲಸ ಮಾಡಪ್ಪ ಇಷ್ಟೇ ಹೇಳಿದ್ದು. ಅವ್ರು ತಗೊಂಡಾಗ ನಾನು ದುಡ್ಡು ಕೊಡೋಷ್ಟು ದೊಡ್ಡವನೇನ್ರಿ?
ನಾನು ದುಡ್ದಿರೋ ದುಡ್ಡನ್ನು ನಾನು Chikkaballapur ಜನತೆಗೆ ನಾನು ಕೊಡ್ತಾ ಇದ್ದೀನಿ. ನಿಂಗೆ ತಡಿಯೋಕ್ಕಾದ್ರೆ ತಡಿ. ನಾನು ಅವ್ರ ವಿರುದ್ಧ ಹೋರಾಟ ಮಾಡೋದೇ ಇಲ್ಲ ಸರ್. ಅವರ ವಿರುದ್ಧ ಪಕ್ಷದ ಇದ್ರಾಗ ಮಾಡೋದಿಲ್ಲ. ಬಟ್ ಅವ್ರು ಏನು ಭ್ರಷ್ಟಾಚಾರ ಮಾಡಿದ್ದಾರೆ, ಒಬ್ಬ ಜವಾಬ್ದಾರಿಯುತ ನಾಗರಿಕನಾಗಿ ನಾನು ಇಷ್ಟು ದಿವಸ ಬೇರೆ ಬೇರೆ ಥರ ಅವ್ರ ಬುದ್ಧಿ ಹೇಳಿದ್ದೀನಿ. ಅವ್ರು ಕೇಳದೇ ಇದ್ದಾಗ ಇದು ಪರಮಾವಧಿ ಅಂತ ಅನಿಸ್ತು, ಇದಕ್ಕೆ ಮಿತಿ ಇಲ್ಲ ಅಂತ ಅನಿಸ್ತು. ಇದನ್ನು ಮುಂದಕ್ಕೆ ತಗೊಂಡು ಹೋಗಲೇಬೇಕು. ಇಂತಹ ಭ್ರಷ್ಟರ ಕಡಿವಾಣ ಹಾಕಿದ್ರೆ ಮಾತ್ರನೇ ಇತಿಹಾಸದಲ್ಲಿ ಹೆಸರು ನಿಂತೋಗೋದು. ನನಗೆ ರಾಜಕೀಯವಾಗಿ ಮಣಿಸುವಂಥ ಅವಶ್ಯಕತೆ ನನಗಿಲ್ಲ. ಅವರು ದೊಡ್ಡ ದೊಡ್ಡ ಪದವಿಗಳಿಗೇರಲಿ, ಅವ್ರನ್ನ ಅವ್ರು ಕಾಪಾಡಿಕೊಳ್ಳಿ, ಅವರು ರಾಜರಾಗಿ ಮೆರೀಲಿ, ನನಗೇನೂ ಪ್ರಾಬ್ಲಮ್ ಇಲ್ಲ. ನಾನೊಬ್ಬ ಸಾಮಾನ್ಯ ಪ್ರಜೆ, ನನ್ನ ಭಾರತ ದೇಶದ ಜವಾಬ್ದಾರಿಯುತ ಪ್ರಜೆ, ಅದ್ರ ಕೆಲಸ ಮಾಡ್ತೀನಿ. ಮತ್ತು ನನಗೆ ಯಾವತ್ತು ಏನಿದ್ರು ನಾನು ನನ್ನ ಬಿ ಜೆ ಪಿ ಪಕ್ಷದ ಪರವಾಗಿ ಕೆಲಸ ಮಾಡ್ತೀನಿ. ನನಗೆ ಬೇಡದಿರೋ ಕ್ಯಾಂಡಿಡೇಟ್ ಹಾಕಿದರೆ ನನ್ನ ಪಾಡು ನಾನು ಸುಮ್ಮನೆ ಇರ್ತೀನಿ. ಯಾವುದೇ ಕಾರಣಕ್ಕೂ ಬೇರೆ ಪಕ್ಷಕ್ಕೆ ಕೆಲಸ ಮಾಡೋದಿಲ್ಲ.